ಸಾಮಾನ್ಯವಾಗಿ ನಮ್ಮ ಮನೆ ಮುಂದೆ ಹಾಕೋ ರಂಗೋಲಿ ಆಕೃತಿಗಳು ಎರಡರಿಂದ ಮೂರು ಮೀಟರ್ ಉದ್ದಗಲವನ್ನು ಹೊಂದಿರ್ತವೆ. ಅಂದರೆ ನಾವು ಕುಳಿತುಕೊಳ್ಳುವಷ್ಟು ಗಾತ್ರವನ್ನು ಹೊಂದಿರ್ತವೆ. ಅದು ನೀವು ಯಾವತ್ತಾದರೂ ಎರಡು ಎಕರೆಯಷ್ಟು ದೊಡ್ಡದಾಗಿರೋ ರಂಗೋಲಿ ಆರ್ಟ್ ಬಗ್ಗೆ ಕೇಳಿದ್ದೀರಾ? ಮತ್ತು ಗೋಡಂಬಿಯ ಕೆಳಬದಿ ಬೆಳೆಯುವ ಫ್ರೂಟಿಂದ ಹಾಗೂ ಬ್ಲ್ಯಾಕ್ ಗ್ರೇಪ್ಸಿಂದ ವೈನ್ ತಯಾರಿಸಲಾಗುತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಹೂವಿನ ಮಕರಂದದಿಂದಲೂ ಸರಾಯಿ ತಯಾರಿಸಲಾಗುತ್ತೆ ಅಂದರೆ ನೀವು ನಂಬ್ತೀರಾ? ಹಾಗೂ ಪ್ರಸಿದ್ಧ Amul ಡೈರಿ ಕಂಪನಿ ಬಗ್ಗೆ ತಾವು ಕೇಳಿಯೇ ಇರ್ತೀರಾ. ಆದರೆ Amul ವರ್ಡ್ನ ಫುಲ್ ಫಾರ್ಮಲ್ಲಿರೋ ವಿಸ್ಮಯಕಾರಿ ಸಂಗತಿಯೊಂದರ ಬಗ್ಗೆ ನಿಮಗೆ ಗೊತ್ತಾ? ಮತ್ತು ಬಾಸ್ಕೆಟ್ ಬಾಲ್ ಗೇಮ್ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ಈ ಆಟದಲ್ಲಿ ಬಳಸೋ ಬಾಲನ್ನು ಯಾವುದರಿಂದ ತಯಾರಿಸ್ತಾರೆ ಅಂತ ನಿಮಗೆ ಗೊತ್ತಾ? ಅಷ್ಟೇ ಅಲ್ಲದೆ ನಾವೆಲ್ಲ ನಮ್ಮ ಶಾಲಾ ಹಾಗೂ ಕಾಲೇಜು ಹಂತಗಳಲ್ಲಿ ರೈಟ್ ಬ್ರದರ್ಸ್ ವಿಮಾನವನ್ನು ಕಂಡು ಹಿಡಿದಿದ್ದಾರೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಅಧ್ಯಯನ ಮಾಡಿಯೇ ಇರ್ತೇವೆ. ಆದರೆ ಅವರು ಕಂಡು ಹಿಡಿದ ರಿಯಲ್ ವಿಮಾನವನ್ನು ನೀವು ನೋಡಿದ್ದೀರಾ? ನೋಡಿಲ್ಲ ಅಂದರೆ ಚಿಂತೆ ಬೇಡ, ನಾವು ನಿಮಗೆ ತೋರಿಸ್ತೇವೆ. ಹಾಗೂ ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ ಒನ್ ಫ್ರೆಂಡ್ಸ್, ಸಾಮಾನ್ಯವಾಗಿ ನಮ್ಮ ಮನೆ ಮುಂದೆ ಹಾಕೋ ರಂಗೋಲಿ ಆಕೃತಿಗಳು ಎರಡು ಮೀಟರ್ ಉದ್ದ ಮತ್ತು ಮೂರು ಮೀಟರ್ ಅಗಲವನ್ನು ಹೊಂದಿರ್ತವೆ. ಅಂದರೆ ನಾವು ಕುಳಿತುಕೊಳ್ಳುವಷ್ಟು ಗಾತ್ರವನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಎರಡೂವರೆ ಎಕರೆಯಷ್ಟು ದೊಡ್ಡದಾಗಿರೋ ರಂಗೋಲಿ ಆರ್ಟನ್ನು ನೋಡಿದ್ದೀರಾ? ಹೌದು ಫ್ರೆಂಡ್ಸ್, ಮಹಾರಾಷ್ಟ್ರ ರಾಜ್ಯದ ಲಾತೂರ್ ಜಿಲ್ಲೆಯ ಸ್ಟೇಡಿಯಂ ಒಂದರಲ್ಲಿ ಬರೋಬ್ಬರಿ ಎರಡೂವರೆ ಎಕರೆಯಷ್ಟು ಜಾಗದಲ್ಲಿ ಶಿವಾಜಿ ಮಹಾರಾಜರ ರಂಗೋಲಿ ಚಿತ್ರವನ್ನು ಬಿಡಿಸಲಾಗಿದೆ. ನೋಡೋದಕ್ಕೆ ಎಷ್ಟು ರಿಯಲಿಸ್ಟಿಕ್ ಆಗಿ ಇದೆಯಲ್ವಾ? ಮತ್ತು ವಿಶ್ವದ ಅತಿ ದೊಡ್ಡ ರಂಗೋಲಿ ಆರ್ಟ್ ಅಂತ ಶಿವಾಜಿ ಮಹಾರಾಜರ ಈ ಆರ್ಟ್ಗೆ World Guinness Book of World Record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ ಟೂ, ಯಾವುದೇ ಒಬ್ಬ ಯುವಕ ಮೊಟ್ಟ ಮೊದಲ ಬಾರಿಗೆ ಡ್ರಿಂಕ್ ಮಾಡಿ ಮನೆಗೆ ಬಂದರೆ ತಂದೆ ತಾಯಿಗಳು ಆತನನ್ನು ಹೊಡೆದು ಬಡಿದು ಬೈದು ಮನೆಯಿಂದ ಹೊರಗೆ ಬಿಸಾಕ್ತಾರೆ. ಮತ್ತು ಅಂದಿನಿಂದ ಸಮಾಜ ಆ ಯುವಕನನ್ನು ನೋಡುವ ದೃಷ್ಟಿಯೇ ಬದಲಾಗುತ್ತೆ. ಆದರೆ ಈ ರೀತಿ ಎಲ್ಲ ಸೇಮ್ ಟು ಸೇಮ್ ಪ್ರಕ್ರಿಯೆಗಳು ಜೇನು ಹುಳಗಳಲ್ಲೂ ಕೂಡ ನಡೆಯುತ್ತೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಅಸಲಿಗೆ ಆ್ಯಂಟಿಮೊನಾಲಿಸ್ಟ್ ಹೇಳೋ ಪ್ರಕಾರ ಹೂವಿನ ಮಕರಂದದ ಕೆಳಭಾಗದಲ್ಲಿ ಆಲ್ಕೋಹಾಲ್ನ ಅಂಶವಿರುತ್ತೆ, ಅಂದರೆ ಸಾರಾಯಿ ಅಂಶವಿರುತ್ತೆ. ಎಲ್ಲ ಜೇನು ನೊಣಗಳು ಕೇವಲ ಮಕರಂದವನ್ನು ಮಾತ್ರ ಹೀರಿಕೊಳ್ತಾವೆ. ಆದರೆ ಕೆಲ ಜೇನುನೊಣಗಳು ನಶೆಯ ಆಸೆಗಾಗಿ ಕೆಳಗಿರೋ ಆಲ್ಕೋಹಾಲನ್ನು ಕೂಡ ಕುಡಿದು ಬಂದು ನಶೆಯಿಂದ ಗೂಡಿಗೆ ಬಂದಾಗ ಎಲ್ಲ ಜೇನುನೊಣಗಳು ಆ ಜೇನು ಕುಡಿದು ಬಂದಿದೆ ಅಂತ ಒಟ್ಟಾಗಿ ಸೇರಿ ಜೇನು ನೊಣವನ್ನು ಹಿಂಸಿಸಿ ಆ ನೊಣವನ್ನು ಗೂಡಿನಿಂದ ಹೊರಗೆ ಬಿಸಾಕ್ತಾವಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದಂತೂ ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ ತ್ರೀ ಫ್ರೆಂಡ್ಸ್, ನೀವು ಒಂದಲ್ಲ ಒಂದು ಬಾರಿ Amul ಅನ್ನೋ ಹೆಸರನ್ನು ಕೇಳಿಯೇ ಇರ್ತೀರಾ. ಹಾಗೂ ಈ ಕಂಪನಿ ಡೈರಿ ಪ್ರಾಡಕ್ಟ್ಸ್ಗಳನ್ನು ನೀವು ಖರೀದಿಸಿರ್ಬೋದು. ಆದರೆ ಈ Amul ಅನ್ನೋ ಪದದ ಫುಲ್ ಫಾರ್ಮ್ ಏನು ಅಂತ ನಿಮಗೆ ಗೊತ್ತಾ? ಹೌದು, Amul ಅನ್ನೋ ಪದಕ್ಕೆ ಆನಂದ ಮಿಲ್ಕ್ ಯುನೈಟೆಡ್ ಲಿಮಿಟೆಡ್ ಅನ್ನೋ ಫುಲ್ ಫಾರ್ಮ್ ಇದೆ. ಈ ಫುಲ್ ಫಾರ್ಮ್ನಲ್ಲಿರೋ ಆನಂದ ಅನ್ನೋ ಹೆಸರು Amul ಕಂಪನಿಯ ಫೌಂಡರ್ ಹೆಸರು ಇರ್ಬೋದು ಅಂತ ಅನಿಸುತ್ತೆ ಅಲ್ವಾ? ಆದರೆ ಅಸಲಿಗೆ ಆನಂದ ಅನ್ನೋದು ಯಾವುದೇ ಒಬ್ಬ ವ್ಯಕ್ತಿಯ ಹೆಸರಲ್ಲ, ಬದಲಿಗೆ Amul ಕಂಪನಿ ಮೊಟ್ಟ ಮೊದಲ ಬಾರಿಗೆ ಸ್ಟಾರ್ಟ್ ಆದ ಊರಿನ ಹೆಸರು. ಪ್ರಸ್ತುತ ಇದು ಗುಜರಾತ್ ರಾಜ್ಯದಲ್ಲಿದೆ. ಇಂಟ್ರೆಸ್ಟಿಂಗ್ ಅಂದರೆ ಆನಂದ್ ಅನ್ನೋ ಈ ಊರನ್ನ ಕ್ಯಾಪಿಟಲ್ ಅಂತ ಸಹ ಕರೆಯಲಾಗುತ್ತೆ. ಫ್ಯಾಕ್ಟ್ ನಂಬರ್ ಫೋರ್, ಬಾಸ್ಕೆಟ್ ಬಾಲನ್ನೇ ಆಗಲಿ ಅಥವಾ ಇನ್ನುಳಿದ ಯಾವುದೇ ಬಾಲ್ಗಳನ್ನೇ ಆಗಲಿ ಮಷಿನ್ಗಳ ಸಹಾಯದಿಂದನೇ ರೆಡಿ ಮಾಡ್ತಾರೆ ಎಂಬುದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಅಸಲಿಗೆ ಬಾಸ್ಕೆಟ್ ಬಾಲ್ಗಳನ್ನು ಮಷಿನ್ಗಳಿಂದನೇ ತಯಾರಿಸಿದ್ರು ಸಹ ಈ ಬಾಲ್ಗಳ ಮೇಲೆ ಇರೋ ಈ ರೀತಿ ಲೈನ್ಸ್ಗಳನ್ನು ಮಷಿನ್ಗಳ ಬದಲಾಗಿ ಪ್ರೊಫೆಷ್ನಲ್ ಲೈನ್ ಮೇಕರ್ಸ್ಗಳಿಂದ ಡಿಸೈನ್ ಮಾಡಿಸ್ತಾರೆ. ಈ ವಿಡಿಯೋ ಕ್ಲಿಪ್ಪನ್ನು ನೋಡಿದರೆ ನಿಮಗೆ ಎಲ್ಲವೂ ಸಹ ಅರ್ಥವಾಗುತ್ತೆ.
ಅಷ್ಟೇ ಇಲ್ಲದೆ ಈ ರೀತಿ ಪ್ರೊಫೆಷನಲ್ ಲೈನ್ ಮೇಕರ್ಸ್ಗಳಿಗೆ ಪ್ರತಿ ತಿಂಗಳು ಅರವತ್ತರಿಂದ ಎಂಬತ್ತು ಸಾವಿರ ಸಂಬಳ ಇರುತ್ತಂತೆ. ಫ್ಯಾಕ್ಟ್ ನಂಬರ್ ಫೈವ್, ಪ್ರಸ್ತುತ ದಿನಗಳಲ್ಲಿ ಏರೋಪ್ಲೇನ್ಸ್ಗಳನ್ನು ನೀವು ನೋಡಿಯೇ ಇರ್ತೀರಾ ಮತ್ತು ನಿಮ್ಮಲ್ಲಿ ತುಂಬ ಜನ ಏರೋಪ್ಲೇನ್ಸ್ಗಳಲ್ಲಿ ಟ್ರಾವೆಲ್ ಮಾಡಿರ್ಬೋದು. ಇಂದಿನ ಕಾಲದಲ್ಲಿರೋ ಅತ್ಯಾಧುನಿಕ ಟೆಕ್ನಾಲಜಿಯಿಂದಾಗಿ ವಿಮಾನ ಯಾವುದೇ ರೀತಿ ತೊಂದರೆ ಇಲ್ಲದೆ ಗಂಟೆಗೆ ನೂರಾರು ಮೈಲಿಗಳಷ್ಟು ಸಾಗುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ತಯಾರಿಸಿದ ಏರೋಪ್ಲೇನನ್ನು ನೋಡಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಹದಿನೆಂಟನೇ ಶತಮಾನದಲ್ಲಿ ಈ ರೀತಿ ರೆಕ್ಕೆಗಳಿರುವ ವಿಮಾನವನ್ನು ತಯಾರಿಸಿದ್ರಂತೆ. ಆದರೆ ಇವುಗಳಲ್ಲಿ ಉಂಟಾಗುತ್ತಿದ್ದ ಟೆಕ್ನಿಕಲ್ ವಿಷಯದಿಂದಾಗಿ ಈ ಅನಿಸೆಂಟ್ ಏರೋಪ್ಲೇನ್ಸ್ಗಳು ಗಗನಕ್ಕೆ ಹಾರೋದರಲ್ಲಿ ಸಂಪೂರ್ಣವಾಗಿ ಫೇಲ್ ಆಗಿಬಿಡುತ್ತೆ. ಆದ್ರಿಂದ ಈ ರೀತಿಯ ವಿಂಗ್ಸ್ ಏರೋಪ್ಲೇನ್ ಪ್ರಾಜೆಕ್ಟನ್ನು ಅಲ್ಲಿಗೆ ಕೈ ಬಿಡಲಾಗುತ್ತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.